ಸುಜ್ಞಾನಪಥ ಗುರುಕುಲಂ ಶಾಲಾ ಉದ್ಘಾಟನೆ ಮತ್ತು ಉಚಿತ ಸಾಮೂಹಿಕ ವಿವಾಹ ಶಿವಾನಂದ ಮಠ ಮಠಮಾರಿಯಲ್ಲಿ ಕಾರ್ಯಕ್ರಮ. ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮಠಮಾರಿ ಗ್ರಾಮದ ಪರಮಾತ್ಮನವರ ಪುತ್ರ ಶ್ರೀ ವೀರಭದ್ರೇಶ್ವರನ ಸುಕ್ಷೇತ್ರ ಮಠಮಾರಿ ಶಿವಾನಂದ ಮಠದ ಹದಿನಾಲ್ಕನೇ ವಾರ್ಷಿಕೋತ್ಸವ ಮತ್ತು ಹದಿನೈದನೇ ವೇದಾಂತ ಸಮ್ಮೇಳನ ಮತ್ತು ಉಚಿತ ಸಾಮೂಹಿಕ ಮತ್ತು ಜ್ಞಾನಪೀಠ ಗುರುಕುಲಂ ಶಾಲಾ ಉದ್ಘಾಟನಾ ಮಾಡಲಾಗಿದ್ದು, ಶಿವಾನಂದ ಮಠ ಮಠಮಾರಿಯಲ್ಲಿ ಈಗಾಗಲೇ ಸುಮಾರು ವರ್ಷಗಳಿಂದ ಉಚಿತ ಸಾಮೂಹಿಕ ವಿವಾಹಗಳು ಮಾಡುತ್ತಿದ್ದು, ಊರಿನ ನೈಋತ್ಯ ಭಾಗದ ಹೊರವಲಯದ ಶ್ರೀ ಶಿವಾನಂದ ಮಠದ ಪ್ರಕೃತಿಯ ಮಡಿಲಲ್ಲಿ ಆರಂಭವಾದ ಗುರುಕುಲಂ ಸುಭದ್ರ ನಿರ್ಮಿತ ಪ್ರಾಂಶತತೆಯ ನೆಲೆಯಾಗಿದೆ. ಸುಸಜ್ಜಿತ ಕಟ್ಟಡ, ಗ್ರಂಥಾಲಯ, ಆಟೋಪಕರಣ, ಕ್ರೀಡಾವರಣ, ಸುಸಜ್ಜಿತ ವಸತಿ ವ್ಯವಸ್ಥೆಯನ್ನು ಹೊಂದಿರುತ್ತದೆ. ಆಯಾ ತರಗತಿಯ ಮಕ್ಕಳಿಗೆ ತೋಟದಲ್ಲಿ ಪ್ರತ್ಯೇಕ ಕುಟೀರ ನಿರ್ಮಿಸಿದ್ದು, ಗುರುಗಳ ಸಾನ್ನಿಧ್ಯದಲ್ಲಿ ನಿತ್ಯ ಪಾಠವನ್ನ ಹೇಳಿಕೊಡಲಾಗುವುದು. ಹಾಗಾಗಿ ಈ ಗುರುಕುಲಕ್ಕೆ ಯಾವುದೇ ರೀತಿಯ ಚರಾಸ್ತಿ ಮತ್ತು ಸ್ಥಿರಾಸ್ತಿಗಳಿಲ್ಲದ ಕಾರಣ ತಾವುಗಳು ರೈತಾಪಿ ವರ್ಗದವರು, ವಿವಿಧ ಸಂಘ ಸಂಸ್ಥೆಗಳು, ವಾಣಿಜ್ಯೋದ್ಯಮಿಗಳು, ವ್ಯಾಪಾರಿಗಳು ಮತ್ತು ಖಾಸಗಿ ಹಾಗೂ ಸರ್ಕಾರಿ ನೌಕರರು ಅವರಿವರೆನ್ನದೇ ಸರ್ವರೂ ವಸ್ತುಗಳು, ದವಸ ಧಾನ್ಯಗಳು ಮತ್ತು ನಗದು ರೂಪದಲ್ಲಿ ಉದಾರ ಮನಸ್ಸಿನಿಂದ ದೇಣಿಗೆ ಸಲ್ಲಿಸುವರು. ಇಂತಹ ಬಡ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಯಾರಾದರೂ ದಾನಿಗಳು ದಾನ ಮಾಡುವರಿದ್ದರೆ ಈ ಮಠಕ್ಕೆ ದಾನ ಮಾಡಬಹುದೆಂದು ಮಾಧ್ಯಮದ ಮುಖಾಂತರ ವಿನಂತಿಸಿಕೊಳ್ಳುತ್ತೇವೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಮಠಾಧೀಶರುಗಳು ಮತ್ತು ಮಠಮಾರಿಯ ಸುತ್ತಮುತ್ತಲಿನ ಸಮಸ್ತ ಭಕ್ತರು ಉಪಸ್ಥಿತರಿದ್ದರು. ಗಾರಲದಿನ್ನಿ ವೀರನಗೌಡ, Jk news Kannada, Raichur.
Raichur ಜಿಲ್ಲೆಯ ರಾಯಚೂರು ತಾಲೂಕಿನ ಶ್ರೀ ಶಿವಾನಂದ ಮಠದ ಪರಮ ಪೂಜ್ಯ ಪೀಠಾಧಿಪತಿಗಳಾಗಿರ್ತಕ್ಕಂಥ ಸದ್ಗುರು ಸಮರ್ಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಜ್ಞಾನಂದ ಮಹಾರಾಜರ ನಿರಂತರವಾಗಿ ಹದಿನೈದು ವರ್ಷದ ನಡೆದುಕೊಂಡು ಬಂದಿರತಕ್ಕಂಥ ಈ ಧಾರ್ಮಿಕ ಸಮಾಜೋದ್ಧಾರಕ ಕ್ರಾಂತಿಯ ಒಂದು ಚಳವಳಿ ನಿರಂತರವಾಗಿ ಅವ್ಯಾಹತ ನಡೆದುಕೊಂಡು ಬಂದಿರತಕ್ಕಂಥ ಈ ಭಾಗದಲ್ಲಿ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯ. ವಿಶೇಷವಾಗಿ ಹಿಂದುಳಿದ ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣದ ಅತ್ಯಮೂಲ್ಯ ಕೊಡುಗೆ ನೀಡುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಇದನ್ನು ಅರಿತುಕೊಂಡು ಎಲ್ಲದ ಒಂದು ಐಹಿಕ ಸುಖ ಭೋಗ ಭಾಗ್ಯಗಳನ್ನು ತ್ಯಾಗ ಮಾಡಿರ್ತಕ್ಕಂಥ ಒಬ್ಬ ಯೋಗಿ ಪುರುಷ ಈ ಸಮಾಜಕ್ಕೆ ಯಾವುದನ್ನ ಮಾಡಬೇಕು ಅನ್ನುವಂತಹ ಧ್ಯೇಯ ಇರ್ತದೋ ಅದನ್ನು ಗುರಿಯಾಗಿಟ್ಟುಕೊಂಡು ಒಬ್ಬ ಸ್ವಾಮಿಯಾಗಿ, ಒಬ್ಬ ಯೋಗಿಯಾಗಿ ಮಾಡ್ತಕ್ಕಂಥ ಪ್ರಮುಖ ಕಾರ್ಯ ಏನು ಅಂತಂದ್ರೆ ಅದು ಜ್ಞಾನ. ಅದಕ್ಕಾಗಿಯೇ ಆ ಒಂದು ಗುರುಕುಲಕ್ಕೆ ಸುಜ್ಞಾನ ಪಥ ಅನ್ನುವಂತಹ ಹೆಸರು.
ಇಲ್ಲಿ ಯಾವುದೇ ಮತಪಂಥಗಳಿಗೆ ಅವಕಾಶವಿಲ್ಲ, ಕೇವಲ ಜ್ಞಾನಕ್ಕೆ ಮಾತ್ರ ಅವಕಾಶ ಇರೋದ್ರಿಂದ ಅದು ಸುಜ್ಞಾನ ಪಥ. ಅಂತಹ ಜ್ಞಾನ ಯಾವ ವ್ಯಕ್ತಿಗೆ ಬೇಕು? ಸಮಾಜದಲ್ಲಿ ಹುಟ್ಟಿರುವಂಥ ಎಲ್ಲ ಮನುಷ್ಯ ಜೀವಿಗೂ ಬೇಕು. ಅದನ್ನು ಪಡೆದುಕೊಂಡು ಈ ಭಾಗದ ಪ್ರತಿಯೊಬ್ಬ ಮಕ್ಕಳು ಈ ದೇಶಕ್ಕೆ, ಈ ನಾಡಿಗೆ ಕೀರ್ತಿಯನ್ನು ತರುವಂತಹ ಮಕ್ಕಳು ಈ ಮಠದ ಆವರಣದಲ್ಲಿ, ಈ ಮಠದ ವಾತಾವರಣದಲ್ಲಿ ಹುಟ್ಟಿ ಬೆಳೆದು ಅವರು ಮುಗಿಲೆತ್ತರಕ್ಕೆ, ಹಿಮಾಲಯದ ಶಿಖರೆತ್ತರಕ್ಕೆ ಕೂಡ ಬೆಳೆಯುವಂಥ ಮಕ್ಕಳಾಗಲಿ ಅನ್ನುವಂಥ ನಮ್ಮ ಭಾವನೆಯನ್ನು ವ್ಯಕ್ತಪಡಿಸ್ತಾ ಈ ಒಂದು ಮಹತ್ ಕಾರ್ಯಕ್ಕೆ ಕೈ ಹಾಕಿರುವಂತಹ ಪೂಜ್ಯಪಾದ ಗುರುಗಳಾದ ಜ್ಞಾನಂದ ಮಹಾರಾಜರಿಗೆ ಆ, ಸಕಲ ದೇವಾನ ದೇವತೆಗಳ ಆಶೀರ್ವಾದ, ಸಕಲ ಗುರು ಹಿರಿಯರ ಆಶೀರ್ವಾದ ಹಾಗೂ ಇಲ್ಲಿರ್ತಕ್ಕಂಥವರ ಎಲ್ಲ ಸ್ನೇಹಿತರ ಮಹಾತ್ಮರ ಆಶೀರ್ವಾದ ಮತ್ತು ಸ್ನೇಹ ಸದಾಕಾಲ ಇರಲಂತ ನಾವು ಕೂಡ ಆಶಿಸ್ತಾ ಎರಡು ಮಾತಿಗೆ.
Single room, double room, A C, non A C ಸೌಲಭ್ಯ ಹೊಂದಿರುವ ನೀಲಕಂಠೇಶ್ವರ ಲಾಡ್ಜ್ ಇದೀಗ ನಿಮ್ಮ ಹುಣಸಗಿಯಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಬಳಿ ಕಾಂಪ್ಲೆಕ್ಸ್, ಸಿನಿಮಾ ಟಾಕೀಸ್ ಎದುರುಗಡೆ, ಬಸ್ ನಿಲ್ದಾಣ ಹತ್ತಿರ, ಹುಣಸಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine three two five seven five double one four one ಅಥವಾ six three six two six three eight nine double eight.